ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ rachana ಬಾಗ್ಲತ್ರ ಬಂದು ನಿಂತಿರಬೇಕಾದ್ರೆ ದೇವಿಗೆ ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ. ಅಷ್ಟರಲ್ಲಿ rachana ಬಂದಿರೋ ದುರ್ಗಾಂಬನ ಒಳಗಡೆ ಕರೀತಾಳೆ, ಬನ್ನಿ ಒಳಗಡೆ ಅಂತ. ಆಗ ದುರ್ಗಾಂಬ ಸಹಿತ ಒಳಗಡೆ ಬರ್ತಾರೆ. ದುರ್ಗಾಂಬ ಒಳಗಡೆ ಬರ್ತಿದ್ದ ಹಾಗೆ ದೇವಿ ಕಣ್ಣಿಗೆ ತನ್ನ ಅವತಾರನ ಕಣ್ಣಿಗೆ ಕಾಣಿಸುತ್ತೆ. ದುರ್ಗಿಯ ಅವತಾರ ಕಂಡುಬಿಟ್ಟು ದೇವಿಗೆ ಗಾಬರಿಯಾಗಿ ಕಣ್ಣು ಉಜ್ಕೊಂಡು ಉಜ್ಕೊಂಡು ನೋಡ್ತಾ ಇರ್ತಾಳೆ. ಆದ್ರೂ ಅವಳ ಕಣ್ಣಿಗೆ ದುರ್ಗಾ ಥರನೇ ಕಾಣಿಸ್ತಾ ಇರ್ತಾಳೆ. rachana ದುರ್ಗಾ ತಾಯಿಯನ್ನು ಒಳಗಡೆ ಕರ್ಕೊಂಡು ಬರ್ತಿದ್ದಂಗೆ ಮನೆಯವರೆಲ್ಲರೂ rachana ಇದ್ದ ಕಡೆ ಬರ್ತಾರೆ. ಯಾಕೆ ಇಷ್ಟೊತ್ತಾದ ಮೇಲೆ ಬಂದಿದೀಯಾ, ಏನಾಯಿತು ಅಂತ jeeva ಕೇಳ್ತಾನೆ. Krishna ನ ಕೇಳ್ತಾಳೆ, ಅಮ್ಮ ಲೇಟು ಯಾಕೆ ಅಂತ. ಆಗ ಬಾಲನು, ಯಾಕೆ rachana ತುಂಬ ಸುಸ್ತಾಗಿರೋ ಥರ ಕಾಣ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಆಗ ಈಶ್ವರ್ ಸಹ ಕೇಳ್ತಾರೆ, ಉಪವಾಸ ಇದ್ದೇನಮ್ಮ, ತಲೆ ಸುತ್ತು ಬಂದು ಬಿದ್ದು ಎದ್ದು ಬಂದಿದೀಯಾ ಹಾಗಂತ ಈಶ್ವರ್ ಕೇಳಿದಾಗ rachana ಹೇಳ್ತಾಳೆ, ಇವತ್ತು ನಾನು ಜೀವಂತವಾಗಿ ಎದ್ದು ಬಂದದ್ದೇ ಪವಾಡ ಆದಂಗಾಯ್ತು ಮಾವ. ರಾಣ ಕೇಳ್ತಾನೆ, what you mean, ಏನು ಹೇಳ್ತಾ ಇದ್ದೀರಾ ನೀವು? ಅಷ್ಟರಲ್ಲಿ ಕಪಿಲ್ ಕೇಳ್ತಾನೆ, ಆಕ್ಸಿಡೆಂಟ್ ಆಗೋದ್ರಲ್ಲಿ ಏನಾದರೂ ಇತ್ತಾ, ತಪ್ಪಿಸ್ಕೊಂಬಿಟ್ರಾ? ಮನೆಯವರೆಲ್ಲ ಒಂದೇ ಉಸಿರಿಗೆ ಕ್ವಶನನ್ನು ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ rachana ಹೇಳ್ತಾಳೆ, ನನ್ನ ಮೇಲೆ ರೌಡಿಗಳು ಅಟ್ಯಾಕ್ ಮಾಡಿದ್ರು, ಆಗ ಇವರೇ ನನ್ನನ್ನು ಕಾಪಾಡಿದ್ದು ಅಂತ ದುರ್ಗಾ ತಾಯಿನ ತೋರಿಸ್ತಾಳೆ rachana. jeeva ದುರ್ಗಾ ತಾಯಿಗೆ ಹೇಳ್ತಾನೆ, ಅಮ್ಮ ನೀವು ಯಾರಂತ ನನಗೆ ಗೊತ್ತಿಲ್ಲ, ದೇವ್ರ ಥರ ಬಂದು ನನ್ನ ಪ್ರಾಣಕ್ಕೆ ಪ್ರಾಣ ಆಗಿರೋ ನನ್ನ ಹೆಂಡ್ತಿನ ಕಾಪಾಡಿದ್ದೀರಾ, thank you so much ಅಂತ jeeva ಹೇಳ್ತಾನೆ. ಅಷ್ಟರಲ್ಲಿ ದುರ್ಗಾ ತಾಯಿ ಹೇಳ್ತಾಳೆ, ದುಷ್ಟರಿಗೆ ಶಿಕ್ಷೆ, ಶಿಷ್ಟರಿಗೆ ಶ್ರೀರಕ್ಷೆ ಕೊಡೋದೇ ನನ್ನ ಕಾಯಕ, ಅದನ್ನು ಮಾತ್ರ ಮಾಡಿದ್ದೀನಿ ಅಷ್ಟೇ. ಆಗ Krishna ನು thank you ಅಮ್ಮ ಅಂತ ಹೇಳ್ತಾಳೆ. ದುರ್ಗಾ ತಾಯಿ Krishna ಹತ್ರ ಬಂದ್ಬಿಟ್ಟು ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾಳೆ. ಈಶ್ವರ್ ಹೇಳ್ತಾರೆ, ಸಂಜೀವ ನಮ್ಮನ್ನು ಯಾರೋ ಟಾರ್ಗೆಟ್ ಮಾಡ್ತಾ ಇರೋ ಹಾಗೆ ಕಾಣ್ತಾ ಇದೆ, ನಾವು ತಕ್ಷಣ ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡೋಣ. ಆಗ ಕಪಿಲು ಹೇಳ್ತಾನೆ, ಬನ್ನಿ ಹೋಗ್ಬಿಡೋಣ, ಅದ್ಯಾರದು ನಮಗೆ ಪದೇ ಪದೇ ತೊಂದರೆ ಕೊಡೋದು, ಬನ್ನಿ ಅವ್ರನ್ನ ಪತ್ತೆ ಹಚ್ಚಿ ಜೈಲಿಗೆ ಕಳ್ಸೋಣ ಅಂತ ಬಾಲ ಹೇಳ್ತಾನೆ. ಆಗ ಕನಕಾಂಬರಿ ಹೇಳ್ತಾಳೆ, ಬೇಡ ಅದೇನು ಬೇಡ, ವ್ಯಾಪಾರದಲ್ಲಿ ನಮ್ಮ ಏಳಿಗೆ ಸಹಿಸ್ಕೊಂಡೇ ಇರೋರು ಸುಮಾರು ಜನ ಇದ್ದಾರೆ, ಅದರಲ್ಲಿ ಯಾರ ಮೇಲೆ ಅಂತ ಕಂಪ್ಲೇಂಟ್ ಕೊಡ್ತೀರಾ ನೋಡಿ, ಹಬ್ಬದ ದಿನದಲ್ಲಿ ಪೊಲೀಸ್ ಗೀಲೀಸೆಲ್ಲ ಬೇಡ. ಆಗ ಭಾಮಿನಿ ಹೇಳ್ತಾಳೆ, ಅಕ್ಕ ಇವತ್ತು rachana ಮೇಲೆ ಕೈ ಇಟ್ಟೋರು ನಾಳೆ ನಮ್ಮ ಮೇಲೆ ಇಡಲ್ಲ ಅಂತ ಏನು ಗ್ಯಾರಂಟಿ? ಆಗ ಕಪಿಲ್ ಹೇಳ್ತಾನೆ, ಅದೇನೋ ನಿಜಾನೇ, ಇಲ್ಲಿ ಯಾರಿಗೂ ನಂಬಂಗಿಲ್ಲ. ಆಗ jeeva ಹೇಳ್ತಾನೆ, ಚಿಕ್ಕಪ್ಪ ಹಾಗಿದ್ರೆ ನಾವು ಹೋಗಿ ಕಂಪ್ಲೇಂಟ್ನ ಕೊಟ್ಟು ಬರೋಣ. ದುರ್ಗಾ ತಾಯಿ ನಗ್ತಾ ಹೇಳ್ತಾಳೆ, ಅದರ ಅವಶ್ಯಕತೆ ಇಲ್ಲ, ಯಾರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ದುರ್ಗಾ ತಾಯಿ ಹಾಗೆ ಹೇಳ್ತಿದ್ದಾಗೆ ಮನೆಯವರೆಲ್ಲ ಅವಳನ್ನೇ ನೋಡೋಕ್ಕೆ ಶುರು ಮಾಡ್ತಾರೆ. ಆಗ ದುರ್ಗಾ ತಾಯಿ ಹೇಳ್ತಾಳೆ, ಅದೇ ಆ ಅಮ್ಮನವ್ರಿಗೆ ಎಲ್ಲ ಗೊತ್ತು, ಅವಳೆಲ್ಲ ನೋಡ್ಕೋತಾಳೆ, ನೀವು ನಿಶ್ಚಿಂತೆಯಾಗಿರಿ.
rachana ಹೇಳ್ತಾಳೆ, ನೀವು ಹೇಳಿದರೆ ಆ ಅಮ್ಮನವರೇ ಹೇಳ್ದಂಗೆ jeeva ಈ ಕಂಪ್ಲೇಂಟ್ ಎಲ್ಲ ಬೇಡ ಅಂತ ಹೇಳ್ತಾಳೆ. rachana ದುರ್ಗಾ ತಾಯಿಗೆ ಹೇಳ್ತಾಳೆ, ಬನ್ನಿ ಅರ್ಶಿನ ಕುಂಕುಮ ಬಾಗ್ಣ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. rachana ದುರ್ಗಾ ತಾಯಿಗೆ ಅರ್ಶಿನ ಹಚ್ಬೇಕಾದ್ರೆ ಅವರ ರೂಪ ಕಂಡುಬಿಡುತ್ತೆ. ದುರ್ಗಾ ಅವತಾರ ನೋಡಿಬಿಟ್ಟು ತಾಯಿನೇ ನನ್ನ ಮನೆಗೆ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ತುಂಬ ಖುಷಿಯಾಗಿ ಕಣ್ಣು ತುಂಬ್ಕೊಂಡ್ಬಿಡ್ತಾಳೆ. ಆಗ ಸನ್ನೆಯಲ್ಲಿ ನಾನಿದ್ದೀನಿ, ಚಿಂತೆ ಮಾಡಬೇಡ ಅಂತ ಆ ತಾಯಿ ದುರ್ಗಾಂಬ ಹೇಳ್ತಾಳೆ. ಆಗ ಅದನ್ನು ನೋಡಿ ಖುಷಿಪಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಬಾಗ್ಣನ ಕೊಡ್ತಾಳೆ. ತಾಯಿ ದುರ್ಗಾಂಬ ಕಾಲಿಗೆ ಬಿದ್ದು ಆಶೀರ್ವಾದನನ್ನು ಪಡ್ಕೋತಾಳೆ. ತಾಯಿ ದುರ್ಗಾದೇವಿ ಬಾಗ್ಣನ ತಗೊಂಡಾದ್ಮೇಲೆ ಏನಾಯಿತು, ನೀನು ಯಾಕೆ ನನ್ನ ಹಾಗೆ ನೋಡ್ತಾ ಇದೀಯ ಅಂತ ರಚನಾನ ಕೇಳ್ತಾಳೆ. ನೀವು ನನಗೆ ಸಾಕ್ಷಾತ್ ದುರ್ಗಾ ಮಾತಾ ಥರನೇ ಕಾಣಿಸ್ತಾ ಇದ್ದೀರಮ್ಮ ಅಂತ ಕೈ ಮುಕ್ಕೊಂಡು ಕೇಳ್ತಾಳೆ rachana. ತಾಯಿ ದುರ್ಗಾದೇವಿ jeeva ಹತ್ರ ಬಂದ್ಬಿಟ್ಟು, ನಿನ್ನ ಮನಸ್ಸಲ್ಲಿ ತುಂಬ ಗೊಂದಲಗಳಿವೆ, ಕಾರಣ ಇಲ್ಲದೆ ಯಾರೂ ನಿನ್ನ ಬದುಕಿಗೆ ಬರಲ್ಲ. ಸಮಯ ಬಂದಾಗ ಎಲ್ಲ ಪ್ರಶ್ನೆಗಳಿಗೂ ಸಮಂಜಸವಾದ ಉತ್ತರ ಸಿಗುತ್ತೆ. ನಿನ್ನ ಹೆಂಡ್ತಿನೇ ನಿನ್ನ ಶಕ್ತಿ, ನಿನ್ನ ಎಲ್ಲ ಗೊಂದಲಗಳಿಗೆ ಅವಳೇ ಉತ್ತರ. ನೀನು ಸುರಕ್ಷಿತವಾಗಿರು, ನಿನ್ನ ಹೆಂಡ್ತಿ ಮಗಳನ್ನು ಸುರಕ್ಷಿತವಾಗಿಟ್ಕೋ ಅಂತ ಹೇಳ್ತಾಳೆ. ನೀನು ಹಂಬಲಿಸ್ತಾ ಇರೋ ಪ್ರೀತಿ ನಿನಗೆ ಇಷ್ಟರಲ್ಲೇ ಸಿಗುತ್ತೆ. ಕರ್ಮ ಕಳೀತಾ ಕಳೀತಾ ಕತ್ಲೆಯಿಂದ ಜನ ಬೆಳಕಿಗೆ ಬರ್ತಾರೆ. ಈ ವಿಜಯದಶಮಿ ದಿನ ನಿನ್ನ ಪಾಲಿಗೆ ವಿಶೇಷ ದಿನವಾಗಿರುತ್ತೆ. ರಚನನಿಗೆ ದುರ್ಗಾತಾಯಿ ಹೇಳ್ತಾಳೆ, ನಿನ್ನ ಧರ್ಮ ಯುದ್ಧ ಇವತ್ತಿನಿಂದ ಶುರುವಾಗುತ್ತೆ, ಒಳ್ಳೇದಾಗಲಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ ದುರ್ಗಾತಾಯಿ. ಅಷ್ಟರಲ್ಲಿ rachana ಹೇಳ್ತಾಳೆ, ನನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಧನ್ಯವಾದ ತಿಳಿಸ್ತಾಳೆ. ಆಗ ದುರ್ಗಾತಾಯಿ ಹೇಳ್ತಾಳೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ನಿನ್ನ ಕುಟುಂಬದ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕೃಷ್ಣನು ಹೇಳ್ತಾಳೆ, ಒಂದು ನಿಮಿಷ ಅಂತೇಳಿ ಕಮಲದ ಹೂವನ್ನು ತೊಗೊಂಬಂದು ಕೊಡ್ತಾಳೆ ತಾಯಿ ದುರ್ಗಾದೇವಿಗೆ. ತಾಯಿ ದುರ್ಗಾದೇವಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ದೇವಿ ಹತ್ರ ಬಂದು ಹೇಳ್ತಾಳೆ, ದೇವಿ ಅಂತ ನನ್ನ ಹೆಸರು ಇಟ್ಕೊಂಡಿದೀಯಾ, ಅದಕ್ಕೆ ತಕ್ಕನಾಗಿ ನಡ್ಕೋ, ಮಾಡಿರೋ ಪಾಪ ಸುಡದೆ ಬಿಡಲ್ಲ, ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗೋದಕ್ಕಿಂತ ಮುಂಚೆ ಎಚ್ಚೆತ್ಕೋ, ನಿನಗೂ ಒಳ್ಳೆ ಭವಿಷ್ಯ ಸಿಗುತ್ತೆ. ದ್ವೇಷ ಅನ್ನೋದು ಬೆಂಕಿದ್ದಾಗೆ, ಅದು ಮೊದಲು ಬಲಿ ತಗೊಳ್ಳೋದು ನಿನ್ನನ್ನೇ. ಸನ್ಮಾರ್ಗದಲ್ಲಿ ನಡಿ, ಉಳಿದಿರೋ ಆಯಸ್ಸಾದರೂ ಹಿತಕರವಾಗಿರುತ್ತೆ. ಅಷ್ಟರಲ್ಲಿ ತಾಯಿ ದುರ್ಗಾದೇವಿ ರಾಣನ ಕಡೆ ನೋಡ್ಬಿಟ್ಟು, ಅಸೂಯೆ ಅನ್ನೋದು ಮನುಷ್ಯನ ಎತ್ತರಕ್ಕೆ ಏರ್ಸಲ್ಲ, ಅದು ಪಾತಾಳಕ್ಕೆ ಇಳಿಸ್ಬಿಡುತ್ತೆ. ಅವಕಾಶ ಈಗಲೂ ಇದೆ, ತಿದ್ಕೊಂಡ್ರೆ ಒಳ್ಳೆ ಬದುಕು ನಿಂದಾಗುತ್ತೆ, ಇಲ್ಲ ಅಂದರೆ ಮಹಿಷಾಸುರನ್ನೇ ನಾನು ಬಿಟ್ಟಿಲ್ಲ ನಾನು, ಇನ್ನು ನಿಮ್ಮನ್ನು ಅಂತ ಹೇಳಿ ನಗೋಕೆ ಶುರು ಮಾಡ್ತಾಳೆ ತಾಯಿ ದುರ್ಗಾದೇವಿ. ದೇವಿಗೂ ರಾಣನಿಗೂ ಎಚ್ಚರಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ತಾಯಿ ದುರ್ಗಾದೇವಿ ಹೊರಡ್ತಾಳೆ. ಈ ಕಡೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ ನಿಧಿಗೆ ಮೀಟ್ ಮಾಡೋಕ್ಕೆ ಅಂತ ಬಂದಿರ್ತಾನೆ. ಅಷ್ಟರಲ್ಲಿ ಹಾಯ್ ಗಿಣಿ ಅಂತ ಕಪಿಲ್ ಹೋದಾಗ, ಏ ಕಪಿ ಎಷ್ಟೊತ್ತು, ಹಾಫ್ ಆನ್ ಅವರಿಂದ ನಾನು ವೇಟ್ ಮಾಡ್ತಾ ಇದ್ದೀನಿ ಅಂತ ನಿಧಿ ಕೂಗಾಡ್ತಾಳೆ ಅವನ ಮೇಲೆ. ಆಗ ಕಪಿಲ್ ಹೇಳ್ತಾನೆ, ಒಳ್ಳೆ ಕತೆ ಆಯ್ತಲ್ಲ, ನೀನು ನನಗೆ ಫೋನ್ ಮಾಡ್ತೀಯಾ, ನಾನು ಇಲ್ಲಿಗೆ ಬರ್ತೀನಿ ಅನ್ನೋ ಏನಾದರೂ ಕನ್ಸು ಬಿದ್ದಿತ್ತಾ ನನಗೆ? ಸಡನ್ನಾಗಿ ಫೋನ್ ಮಾಡಿದೆ, ಸ್ವಲ್ಪ ರೆಡಿಯಾಗಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯ್ತಪ್ಪ.
ಅಷ್ಟಕ್ಕೆ ಹಿಂಗೆಲ್ಲ ಗರಂ ಆದರೆ ಹಿಂಗೆ? ನಿಧಿ ಹೇಳ್ತಾಳೆ, ಏನು ಪರ್ಫ್ಯೂಮ್ ವಾಸನೆ ತುಂಬ ಜೋರಾಗಿ ಬರ್ತಾ ಇದೆ, ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆಯೋ ಹೆಂಗೆ ಅಂತ ಕೇಳ್ತಾಳೆ. ಕಪಿಲ್ ಹೇಳ್ತಾನೆ, ಇಂಪ್ರೆಸ್ಸಾ ಇಂಪ್ರೆಸ್ಸಾ ಅದು ನಿನಗೆ ಇಮ್ಯಾಜಿನ್ ಮಾಡ್ಕೊಳೋದಕ್ಕೂ ಒಂದು ಲೆವೆಲ್ ಇರಬೇಕಮ್ಮ ಗಿಣಿ, ನಿನ್ನ ಪರ್ಸ್ನಾಲಿಟಿ ತಕ್ಕಂಗೆ ಮಾತಾಡು. ಆಗ ನಿಧಿ ಹೇಳ್ತಾಳೆ, ಕಾಲೇಜಲ್ಲಿ ಹುಡುಗರು ನನ್ನ ಹಿಂದಿಂದೆನೇ ಬಿದ್ದಿದ್ದಾರೆ ಗೊತ್ತಾ? ಕಪಿಲ್ ಹೇಳ್ತಾನೆ, ಥೋ ಆ ಟೇಸ್ಟೇ ಇಲ್ಲ ನನ್ನ ಮಕ್ಕಳಿಗೆ, ನೀನು ಯಾಕೋ ಕಿರಿಕ್ ಮಾಡಂಗೆ ಇದೆಯಾ, ಅದಕ್ಕೆ ಏನಾದರೂ ಕರೆದಿದ್ಯಾ ಅನಿಸುತ್ತೆ, ನನಗೆ ಬೇಜಾನ್ ಕೆಲಸ ಇದೆ, ನಾನು ಬರ್ತೀನಿ ಅಂತೇಳಿ ಹೊರಡೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ನಿಧಿ ಅವನ ಕೈನ ಹಿಡ್ಕೊಂಡ್ಬಿಡ್ತಾಳೆ. ನಿನ್ನಿಂದ ನನಗೆ ಹೆಲ್ಪ್ ಆಗಬೇಕು. ಏನು ಅಂತ ಕಪಿಲ್ ಕೇಳಿದಾಗ ಗಿಫ್ಟ್ ಬಾಕ್ಸ್ನ ಕೊಟ್ಬಿಟ್ಟು, ಇದರಲ್ಲಿ ಗೊಂಬೆಗಳಿದೆ, ನವರಾತ್ರಿಗೆ ಅಕ್ಕನಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ನನ್ನ ಬದಲು ನೀನು ಕೊಟ್ಬಿಡು ಅಂತ ಹೇಳ್ತಾಳೆ. ಕಪಿಲ್ ಹೇಳ್ತಾನೆ, ಇದನ್ನು ನೀನೇ ಬಂದು ಮನೆಗೆ ಕೊಡ್ಬೋದಿತ್ತಲ್ಲ. ಆಗ ನಿಧಿ ಹೇಳ್ತಾಳೆ, ಏ ಗುಲ್ಡು, ನಾನು ಕೊಡೋ ಹಾಗಿದ್ದಿದ್ರೆ ನಿನ್ನನ್ನು ಯಾಕೋ ಕರಿತಾ ಇದ್ದೆ. ಅಷ್ಟರಲ್ಲಿ ಕಪಿಲ್ ಹೇಳ್ತಾನೆ, ಏನಾದರೂ ಪ್ರಾಬ್ಲಮ್ ಗಿಣಿ ಅಂತ ಕೇಳ್ತಾನೆ. ಆಗ ನಿಧಿ ಹೇಳ್ತಾಳೆ, ಬಿಡು ಅದನ್ನು ಇನ್ಯಾವಾಗಲಾದರೂ ಹೇಳ್ತೀನಿ, ನೋಡು ಇದನ್ನು ಜೋಪಾನವಾಗಿ ತೊಗೊಂಡೋಗಿ ಅಕ್ಕನಿಗೆ ಕೊಡು, thanks Kapil ಅಂತ ಹೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಹಾಂ ಏನು ಹೇಳ್ದೆ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, thanks ಕಪಿ ಅಂತ ಹೇಳಿದೆ ಅಂತಾಳೆ. ನಾನು ಹೊರಡ್ತೀನಿ ಅಂತ ನಿಧಿ ಹೊರಡೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಕಪಿಲ್ ಅವಳನ್ನ ತಿರುಗಿ ನೋಡ್ತಾಳೇನೋ ನನ್ನನ್ನು ಅಂತ ಅವಳನ್ನೇ ನೋಡ್ತಾ ಇರ್ತಾನೆ. ಆಮೇಲೆ ತನಿಗೆ ತಾನೇ ಅನ್ಕೊತಾನೆ, ಈಗ ಬ್ಯುಸಿ ಇರ್ಬೋದು, ನೆಕ್ಸ್ಟ್ ಸಲ ಟ್ರೈ ಮಾಡ್ತೀನಿ, ತಿರುಗಿ ನೋಡಿದ್ರು ನೋಡ್ಬೋದು ಅಂತ ಮನ್ಸಲ್ಲಿ ಮಾತಾಡ್ಕೋತಾನೆ. ಈ ಕಡೆ Krishna ಗೊಂಬೆಗಳನ್ನು ನೋಡಿಕೊಂಡು ಸುಮ್ಮನೆ ಸೈಲೆಂಟಾಗಿ ನಿಂತಿರ್ತಾಳೆ. ಅಷ್ಟರಲ್ಲಿ rachana jeeva ಬರ್ತಾರೆ. jeeva ಹೇಳ್ತಾನೆ, ಮೇಡಮ್ ಅವರು ಗೊಂಬೆಗಳನ್ನು ನೋಡ್ಕೊಂಡು ನಿಂತಿರ್ತೀರಾ, ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳಿದಾಗ Krishna ಕೋಪ ಮಾಡಿಕೊಂಡು ಒಂದು ಸೈಡಲ್ಲಿ ಬಂದು ನಿಂತ್ಕೊಂಡಿರ್ತಾಳೆ. ಆಗ rachana ಹೇಳ್ತಾಳೆ, ಏನಾಯ್ತಮ್ಮ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ. Krishna ಹೇಳ್ತಾಳೆ, ಅಮ್ಮ ಇಷ್ಟೊಂದು ಗೊಂಬೆಗಳಿವೆ, ತಾತ ಹೇಳಿದರು ಒಂದೊಂದು ಗೊಂಬೆ ಹಿಂದೆ ಒಂದೊಂದು ಕತೆ ಇದೆ ಅಂತ, ಅದನ್ನೆಲ್ಲ ಯಾರು ಹೇಳೋದು ನನಗೆ? ಪದ್ಮಜ ಅಜ್ಜಿಗೆ ಎಲ್ಲ ಗೊತ್ತಿದೆಯಂತೆ, ಅವ್ರನ್ನ ಕೇಳೋಣ ಅಂದರೆ ರೂಮ್ ಬಿಟ್ಟು ಆಚೆ ಬರಲ್ಲ. ಅಮ್ಮ ಪದ್ಮಜ ಅಜ್ಜಿ ತುಂಬ ಒಳ್ಳೆಯವರಮ್ಮ, ಅವ್ರನ್ನ ಹೇಗಾದರೂ ಮಾಡಿ ಆ ಕತ್ಲೆ ಕೋಣೆಯಿಂದ ಆಚೆ ಕರ್ಕೊಂಬಾರಮ್ಮ, ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಗೊಂಬೆ ಕತೆನ ಕೇಳಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ ಅಮ್ಮ. Krishna ಮಾತನ್ನು ಕೇಳಿ ರಚನನಿಗೆ ಒಂಥರ ಫೀಲ್ ಆಗುತ್ತೆ. ಆಗ ಹೇಳ್ತಾಳೆ, ನಾಳೆ ಪದ್ಮಜ ಅಜ್ಜಿ ರೂಮಿಂದ ಆಚೆ ಬರ್ತಾರೆ, ಹೇಗಂತ ಕೇಳಬಾರ್ದು, ಆದರೆ ಬರ್ತಾರೆ ಅಷ್ಟೇ. ಆಗ Krishna ಹೇಳ್ತಾಳೆ, ಬೇಬಿ ಅಮ್ಮ ಸ್ಟಾರ್ ಅಲ್ವಾ, ಅವ್ರು ಏನು ಹೇಳಿದ್ರು ನಡೆಯುತ್ತೆ ಅಲ್ವಾ ಅಂತ ಕೇಳ್ತಾಳೆ. ಖಂಡಿತ ನಡೆಯುತ್ತೆ ಅಂತ jeeva ಹೇಳ್ತಾನೆ. ಆಗ ಕಪಿಲ್ ಅಲ್ಲಿಗೆ ಬರ್ತಾನೆ. rachana ಹೇಳ್ತಾಳೆ, ಕಪಿಲ್ ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು, ಊಟಕ್ಕೆ ಕರೆಯೋಣ ಅಂತ ಮನೆಯೆಲ್ಲ ಹುಡುಕಿದೆ ಅಂತ ಹೇಳ್ತಾಳೆ. ಕಪಿಲ್ ಹೇಳ್ತಾನೆ, ಅತ್ತಿಗೆ ನಿಧಿ ಫೋನ್ ಮಾಡಿದ್ಲು, ಮೀಟ್ ಆಗಬೇಕು ಅಂತ, ಅದಕ್ಕೆ ಹೋಗಿದ್ದೆ ಅಂತ ಹೇಳಿ ಗಿಫ್ಟ್ ಬಾಕ್ಸ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಗಿಫ್ಟ್ ಬಾಕ್ಸ್ ಓಪನ್ ಮಾಡಮ್ಮ ನೋಡೋಣ ಅಂತ Krishna ಹೇಳಿದಾಗ rachana ಗಿಫ್ಟ್ ಬಾಕ್ಸ್ನ ಓಪನ್ ಮಾಡ್ತಾಳೆ. ಆಗ ಗೊಂಬೆನ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿರ್ತಾಳೆ ನಿಧಿ. rachana ಗಿಫ್ಟ್ ಬಾಕ್ಸ್ನ ಓಪನ್ ಮಾಡಿ ಆ ಗೊಂಬೆಗಳನ್ನು ಕೃಷ್ಣನ ಕೈಗೆ ಕೊಡ್ತಾಳೆ. ಅದರಲ್ಲಿ ಒಂದು ಚೀಟಿ ಇರುತ್ತೆ. ಅದರಲ್ಲಿ ದಶಮಿ ಹಬ್ಬದ್ದು ಶುಭಾಶಯ ತಿಳಿಸಿ ಮುಂದಿನ ವರ್ಷದಷ್ಟೊತ್ತಿಗೆ ಒಂದು ತಂಗಿನೋ ತಮ್ಮನೋ ಕೊಡು Krishna ನಿಗೆ ಅಂತ ಬರೆದಿರುತ್ತೆ. ಅದನ್ನು ನೋಡಿ ನಾಚ್ಕೊತಾ ಇರ್ತಾಳೆ. ಆಗ jeeva, ಯಾಕೋ ಅಮ್ಮನವ್ರು ತುಂಬ ನಾಚ್ಕೊತಾ ಇದ್ದಾರಲ್ಲ, ಅಂಥ ವಿಷಯ ಏನಿದೆ ಅಂತ ಹೇಳಿ ಅದನ್ನು ಚೀಟಿನ ಓದ್ತಾನೆ. ಓದ್ಬಿಟ್ಟು ಅವನಿಗೂ ಖುಷಿಯಾಗುತ್ತೆ. ಆಗ ಬಂದು ಹೇಳ್ತಾನೆ, ನೀನು ಸ್ವಲ್ಪ ಸಹಕರಿಸಿದರೆ ನಿಧಿ ಹೇಳಿದ ಕೆಲಸ ನಿಜ ಆಗುತ್ತೆ ನೋಡು ಅಂತ ಹೇಳ್ತಾನೆ. ಆಗ jeeva ಅಂತ ಹೇಳಿ ಅವನ ಕೆನ್ನೆನ ಗಿಂಡ್ತಾಳೆ. ಅಷ್ಟರಲ್ಲಿ ಈ ಕಡೆ ದೇವಿ ಹಾಗೆ ಕನಕಾಂಬರಿನ ತೋರಿಸ್ತಾರೆ. ಕನಕಾಂಬರಿ ಹೇಳ್ತಾಳೆ, ಎಷ್ಟು ಸಲ ಹೇಳಿದ್ದೀನಿ ನಾನು ಕೇಳಿಬಿಟ್ಟು ಕೆಲಸ ಮಾಡು ನೀನು ಅಂತ, ನೀನು ಹೇಳಿದ ಮಾತು ಕೇಳೇ ಇಲ್ಲ ನೋಡು, ಅವ್ರೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ನಾನು ಸರಿಯಾಗೇ ಪ್ಲ್ಯಾನ್ ಮಾಡಿದ್ದೆಮ್ಮ, ಅದು ಹೇಗಾಯಿತೋ ಏನಂತ ನನಗೂ ಗೊತ್ತಾಗ್ತಾಯಿಲ್ಲ, ಅದರಲ್ಲಿ ಆ ಹೆಂಗಸು ಯಾರಂತಲೇ ನನಗೆ ಗೊತ್ತು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.